ಕರ್ನಾಟಕದ ಪ್ರಮುಖ ವಾಣಿಜ್ಯ ಬೆಳೆ ರೋಬಸ್ಟಾ ಕಾಫಿಗೆ ಶುಕ್ರದೆಸೆ ಶುರುವಾಗಿದೆ. ದಿನದಿಂದ ದಿನಕ್ಕೆ ಬೆಲೆ ಏರುತ್ತಿದ್ದು, ರಾಜ್ಯದ ಪ್ರಮುಖ ಕಾಫಿ ಬೆಳೆಯುವ ಪ್ರದೇಶಗಳಾದ ಕೊಡಗು, ಚಿಕ್ಕಮಗಳೂರು ಹಾಗೂ ಹಾಸನ ಜಿಲ್ಲೆಯ ಬೆಳೆಗಾರರ ಮೊಗದಲ್ಲಿ ಮಂದಹಾಸ ಮೂಡಿದೆ. ಈ ವರ್ಷ ರೋಬಸ್ಟಾ ಕಾಫಿಗೆ ಸಾರ್ವಕಾಲಿಕ ಬೆಲೆ ಬಂದಿದ್ದರೂ ಇದರ ಸಂಪೂರ್ಣ ಲಾಭ ಬೆಳೆಗಾರರಿಗೆ ಸಿಗುತ್ತಿಲ್ಲ. ಈ ವರ್ಷ ಆರಂಭದಲ್ಲಿ ಐವತ್ತು ಕೆಜಿ ರೋಬಸ್ಟಾ ಕಾಫಿ ಚೆರಿಗೆ ಆರು ಸಾವಿರ ರೂಪಾಯಿನಿಂದ ವಹಿವಾಟು ಆರಂಭವಾಗಿದ್ದು, ಏಪ್ರಿಲ್ ತಿಂಗಳ ಅಂತ್ಯದ ವೇಳೆಗೆ ಹತ್ತು ಸಾವಿರದ ಐನೂರು ರೂಪಾಯಿ ಗಡಿ ದಾಟಿದೆ. ಈ ವರ್ಷದ ಕಾಫಿ ಬೆಲೆ ಇತಿಹಾಸದಲ್ಲೇ ಸಾರ್ವಕಾಲಿಕ ದಾಖಲೆ ಎನ್ನಲಾಗಿದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದುವರೆಗೂ ಅಧಿಕ ಬೆಲೆ ಇದ್ದ ಅರೇಬಿಕಾ ಕಾಫಿಯ ದರಕ್ಕಿಂತಲೂ ರೋಬಸ್ಟಾ ಕಾಫಿಯ ಬೆಲೆ ಏರಿಕೆ ಬೆಳೆಗಾರರಲ್ಲಿ ಅಚ್ಚರಿ ಮೂಡಿಸಿದೆ. ಇಷ್ಟೊಂದು ಸಾರ್ವಕಾಲಿಕ ಕಾಫಿ ದರ ಏರಿಸಿಕೊಂಡಿದ್ದರೂ ಶೇಕಡ ಎಪ್ಪತ್ತರಷ್ಟು ರೈತರಿಗೆ ಇದರ ಲಾಭ ಸಿಗುತ್ತಿಲ್ಲ. ಫೆಬ್ರವರಿ ತಿಂಗಳಲ್ಲಿ ಏಳು ಸಾವಿರ ರೂಪಾಯಿ ಗಡಿ ದಾಟಿದ್ದರಿಂದ ಅದೇ ಉತ್ತಮ ಬೆಲೆ ಎಂದು ಕಾಫಿ ಮಾರಾಟ ಮಾಡಿದ ಬೆಳೆಗಾರರು ಇದೀಗ ನಿರಾಸೆ ಅನುಭವಿಸುವಂತಾಗಿದೆ. ಕಾಫಿ ಮಾರಾಟ ಮಾಡದೆ ಉಳಿಸಿಕೊಂಡ ಕೆಲ ಬೆಳೆಗಾರರಿಗೆ ಮಾತ್ರ ಈ ವರ್ಷ ಉತ್ತಮ ಬೆಲೆ ದೊರಕಿದೆ. ಫೆಬ್ರವರಿ ಆರಂಭದಲ್ಲಿ ಬೆಳೆಗಾರರಿಂದ ಆರು ಸಾವಿರ ರೂಪಾಯಿನಿಂದ ಏಳು ಸಾವಿರ ರೂಪಾಯಿಗೆ ಕಾಫಿ ಖರೀದಿಸಿದ ಮಾರಾಟಗಾರರು ಈಗ ಹತ್ತು ಸಾವಿರ ರೂಪಾಯಿಯಿಂದ ಹನ್ನೊಂದು ಸಾವಿರ ರೂಪಾಯಿಗೆ ಮಾರಾಟ ಮಾಡ್ತಿದ್ದು ಬಂಪರ್ ಲಾಭ ಗಳಿಸುತ್ತಿದ್ದಾರೆ. ವಿಶ್ವದ ಕಾಫಿ ಮಾರುಕಟ್ಟೆಯಲ್ಲಿ ವಿಯೆಟ್ನಾಂ ಶೇಕಡ ನಲವತ್ತೆರಡು, ಬ್ರೆಜಿಲ್ ಶೇಕಡ ಇಪ್ಪತ್ನಾಲ್ಕರಷ್ಟು ಕಾಫಿ ರಫ್ತು ಮಾಡ್ತಿವೆ. Indonesia, Bharat, Uganda, Malaysia, Ivory Coast, Thailand, ತಾಂಜೇನಿಯಾದ ನಂತರದ ಸ್ಥಾನದಲ್ಲಿದೆ. ವಿಶ್ವದಲ್ಲಿ ಅತಿ ಹೆಚ್ಚು ಕಾಫಿ ಉತ್ಪಾದಿಸುವ ನಾಲ್ಕನೇ ದೇಶವಾಗಿ ಭಾರತ ಗುರುತಿಸಿಕೊಂಡಿದೆ. ಬ್ರೆಜಿಲ್ ಕಾಫಿಗೂ ಭಾರತೀಯ ಕಾಫಿಗೂ ಯಾವುದೇ ಸಂಬಂಧ ಇಲ್ಲ. ಬ್ರೆಜಿಲ್ನಲ್ಲಿ ಅರೇಬಿಕಾ ಕಾಫಿ ಮಾತ್ರ ಬೆಳೆಯಲಾಗ್ತಿದ್ದು, ಹೆಚ್ಚಾಗಿ ಅಮೆರಿಕ ಮಾರುಕಟ್ಟೆಯನ್ನು ಅವಲಂಬಿಸಿದೆ. ಇದರಿಂದ ಭಾರತೀಯ ಕಾಫಿ ಬೆಳೆಗೆ ಯಾವುದೇ ತೊಂದರೆ ಇಲ್ಲ.